ನಮ್ದೇ ದುಡ್ಡು.
ಹುಷಾರ ಮಾತಾಡು. ಆನೆ ತುಳಿತಕ್ಕೆ ಇದಾಗಿರೋದು ಅಂತ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು? ಏನಪ್ಪ TF ಬರೇ ಇಲ್ಲಿ.
ನಾನು ನೋಡಿದೆ.
ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ? ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡಬೇಕು. ನಿಮ್ಮ ತಾಯಿಗೆ ಏನಾರು ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರು ಇಲ್ಲ.
ರೆಕಾರ್ಡ್ ಮಾಡ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ.
ಯಾಕೆ ಬರ್ಕತ್ತೀರಾ? ಯಾಕೆ ಹೆಸರು ಬರ್ಕತ್ತೀರಾ?
ಯಾಕೆ ಹೆಸರು ಬರ್ಕೊಂತೀರಿ?
ರೆಕಾರ್ಡ್ ಮಾಡ್ತಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಕಳ್ತನ ಮಾಡಿದೀವನ್ರಿ, ಕಳ್ತನ ಮಾಡಿದೀವಿ ಸರ್.
ಇದು ಪ್ರಜಾಪ್ರಭುತ್ವ.
ತೆಗೆದು ಕೇಳಿ ಅವ್ರನ್ನ.
ಬೆಳಗ್ಗೆ ಮಾಡಿದ್ದಾರೆ ಸರ್, ಪೊಲೀಸ್
ನೀವು
ಬರ್ಕೊಂಡಿದ್ದಾರೆ ಹೆಸರನ್ನ
ರೆಕಾರ್ಡ್ ಮಾಡಿದ್ದಾರೆ.
ಧಮಕಿ ಎಲ್ಲ ಹಾಕ್ಬಿಟ್ಟು ಎದುರಿಸ್ತೀನಿ ಅನ್ನೋದನ್ನ ಬಿಟ್ಬಿಡಿ.
ಸರ್. ಐದಾರು ಹೆಸರು ಬರ್ಕೊಂಡಿದ್ದಾರೆ. ಯಾರ್ಯಾರ ಹೆಸರು ಅಂತ ನಮಗೆ ನೆನಪಿದೆ. ಬರ್ಕೊಂಡಿದ್ದಾರೆ ಅವ್ರು,
ಹೆಂಗ್ರಿ ಬರ್ಕತ್ತೀರಾ ನೀವ್ ಹೆಸರನ್ನ?
ಬರ್ಕೊಂಡಿದ್ದಾರೆ.
ಏ, ಇದು ಪ್ರಜಾಪ್ರಭುತ್ವ ರೀ.
ಕಳ್ತನ ಮಾಡಕ್ ಬಂದಿರಲ್ರಿ ಸ್ವಾಮಿ ನಾವು.
ಬರ್ಕೊಳ್ಳಿ, ಕರ್ಕೋಗಿ ಎಲ್ಲರೂ ಹೋಗೋಣ, ಜೊತೆಲಿ ನಾವು ಬರ್ತೀವಿ, ನಡೀರಿ ಹೋಗೋಣ, ಎಲ್ಲರೂ ಕರೀರಿ ಹೋಗೋಣ.
ಹೆಸರು ಬರ್ಕೊಂಡ್ಬಿಟ್ಟು ನೀವು ಯಾವ್ದ್ರಲ್ಲಾರ ಸಿಗಾಕ್ಸಕ್ಕೆ ಇದು ಮಾಡೋದಕ್ಕೆ ಮಾಡ್ತಾ ಇದ್ದೀರಾ.
ವಿಡಿಯೋ ಮಾಡೋದು ಅವೆಲ್ಲ ಮಾಡೋದಲ್ಲ ಸರ್, ಪ್ರಜಾಪ್ರಭುತ್ವ ಇದು ಸರ್.
ಆ ಥರ ಯಾವುದು ಮಾಡಿಲ್ಲ ಬಿಡಿ.
ಸರ್, ವಿಡಿಯೋ ಮಾಡಿದ್ದಾರೆ ಸರ್,
ನಾನೇ ಬೇಡ, ನೀವು
ನಾವ್ ಯಾವ್ದು ಮಾಡಿಲ್ಲ.
ವಿಡಿಯೋ ಮಾಡಿದ್ದಾರೆ,
ಮಾಡಿಲ್ಲ ಪೊಲೀಸ್, ನಾನು ನಿಲ್ಸಿದ್ದೀನಿ.
ನೀವು ಮಾಡಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ದಾರೆ ಸರ್.
ಆ ಥರ ಯಾವ್ದು ಮಾಡಿದ್ವಿ ಬಿಡಿ.
ಪಂಚನಾಮ ಮಾಡೋದಕ್ಕೆ
ಸರ್
ಪೊಲೀಸರು ಸುಮ್ಮನೆ ಹೆಸರುಗಳು
ಮಲ್ರಾಗಿದೆಯಾ?
ಸರ್
ಬರ್ಕೊಂಡ್ರು,
ಸ್ವಲ್ಪ
ಸಾಹೇಬ್ರೆ,
ಏ
ಮಾಡ್ತಲೇ ಇದ್ದಾರೆ.
ವಿಡಿಯೋ ಮಾಡಿದ್ರು ಅಂದಿದ ತಕ್ಷಣ ನಾವೇನ್ ನಿಮ್ಗೆ ಕಿರುಕುಳ ಕೊಟ್ಟಿದೀವಿ?
ಜಗದೀಶ್, ಪಂಚನಾಮಕ್ಕೆ
ಏನು ಮಾಡಿಲ್ಲ.
ಸಾಹೇಬ್ರೆ, ನಿಮ್ ಬಗ್ಗೆ ಗೌರವ ಇದೆ.
ಮಲ್ರಾಗ್ಬೇಕು,
ನೀವ್ ಹೇಗೆ
ನಾವು ಇಲ್ಲಿಗಲ್ ಹೋಗೋದೇ ಇಲ್ಲ, ನಾವು
ಮಲ್ರಲ್ಲ ಇದು,
ಪೊಲೀಸರು
ಇಲ್ಲಿಗಲ್ ಹೋಗೋದೇ ಇಲ್ಲ.
ಅವರು ಅಷ್ಟೇ ರೀ.
ಆನೆ ತುಳಿತಕ್ಕೊಳಗಾಗಿರೋದು. ಏ ಏನಪ್ಪ TF ಬರೇ ಇಲ್ಲಿ.
ಬೆಳಗ್ಗೆ ಮರ್ಡರ್ ಡೌಟ್ ಇತ್ತು ಅಂತ
ನಾನ್ ನೋಡಿದೆ.
ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ಆಯ್ತು ಬಿಡಿ, ಆಯ್ತು, ಅದೇನಿಲ್ಲ ಬಿಡಪ್ಪ, ನಾ ಇದ್ದೀನಿ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡಬೇಕು. ನಿಮ್ಮ ತಾಯಿಗೆ ಏನಾರು ಆಗಿದ್ರೆ ಬಿಡ್ತಿದ್ದೇನೆ ನೀನು? ಏನೇ ಇದು ಗೊತ್ತಿಲ್ವಾ ಆನೆ ತುಳಿತಕ್ಕೆ ಇದಾಗಿರೋದು ಅಂತ? ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು?
ಸರ್ಕಾರದ ಕೊಡೋದು, ನಮ್ದೇ ದುಡ್ಡು.
ಏ ಹುಷಾರ ಮಾತಾಡು. ಏನೋ ನಾನು ಬೆಳಗ್ಗೆಯಿಂದ ತಡ್ಕೊಂಡಿದ್ದೆ, ಹೇಳ್ತಾ ಇದ್ರಪ್ಪ ಎಲ್ಲ ರೆಡಿ ಮಾಡ್ಕೊಂಡ್ ಬನ್ನಿ ಅಂತ ಅಂದ್ರೆ, ಸರ್ ನಾನು ಹಾಸನಲ್ಲಿದ್ದೀನಿ ಸರ್, ಹಾಸನಲ್ಲಿದ್ದೀನಿ ಸರ್, ನಾನು ಇದು ಅದು ಇನ್ನೂ ಸಾವು ಅಂತ ಗೊತ್ತಿಲ್ಲ. ಇಲ್ಲ ಇಲ್ಲ, ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ, ನಾನು ಅದು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಆಯ್ತು, ತಗೊಂಡೋಗಿ ಮಾಡಿಸು ನೀನು, ತಗೊಂಡೋಗಿ ಮಾಡ್ಸ ನೋಡ್ತೀನಿ.
ಆಂಬುಲೆನ್ಸ್ ತಂದ್ಬಿಟ್ಟಿದ್ದೀರಿ, ಪೋಸ್ಟ್ ಮಾರ್ಟಮ್ ತಗೊಂಡೋಗ್ತೀನಿ ಅಂತ.
ಆಂಬುಲೆನ್ಸ್ ಬೆಳಿಗ್ಗೆ ಬಂದಾಗಿತ್ತು ಸರ್. ನಾವು ಬಿಡ್ದೋಗಿದ್ರೆ ಪಬ್ಲಿಕ್ ತಗೋಗಾಗೋದು, ಇಲ್ಲೋರಿಗೆ ಬಂದಿತ್ತು ಆಂಬುಲೆನ್ಸ್, ಬಿಡ್ಲಿಲ್ಲ.
9 ಗಂಟೆಗೆ ಬಂದಾಗೋಯ್ತು.
ಸಮನ್ವತೆಯಿಂದ ಸಾವಧಾನದಿಂದ ಆದರೆ ಎಲ್ಲ ಕೆಲಸನೂ ಆಗುತ್ತೆ. ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದರೆ ಯಾರೂ ಇಲ್ಲ. ಏನೇಳ, ಪಬ್ಲಿಕ್ is supreme, ನಿಮ್ ಗಮನದಲ್ಲಿರಲಿ.
ಬೆಳಿಗ್ಗೆ ಗುದ್ದವ್ರು ಅವ್ರಿಗೆ ಏನು ಮಾಡ ತಪ್ಪಿಸ್ಕೊಂಡು ಹೋದ್ರು.
ನಿನಗೆ ನಾಲ್ಕು ಗೋಡೆ ಮಧ್ಯೆ ನೀನು ಅಧಿಕಾರ ಮಾಡ್ತೀಯ, ನಾವು ಪಬ್ಲಿಕ್ಕಲ್ಲಿ ಅಧಿಕಾರ ಮಾಡ್ತೀವಿ, ಗೊತ್ತಿರಲಿ. ಗೊತ್ತಾಯ್ತಾ? ನೀನೇನು ಹೇಳ್ದೆ ಬೆಳಗ್ಗೆ? ಏನ್ರಿ ಹೇಳಿದ್ರೆ? ಪೋಸ್ಟ್ ಮಾರ್ಟಮ್ ಆಗಲಿ ಆಮೇಲೆ ನೋಡೋಣ ಅಂತ ಹೇಳ್ದ?
ಬಂತು.
ಏ ನನಗೆ ಹೇಳಿರೋದು ನೀನು.
ಹಾವು ಎತ್ತಲ್ಲ ಕ್ಯಾಮ್ರಾ ಇನ್ನಲ್ಲಿ
ನಾನು ಫಸ್ಟ್ ಹೋಗ್ರಿ, ಹೋಗಿ ಸಮಾಧಾನ ಮಾಡಿ, ಪಬ್ಲಿಕ್ ಸಮಾಧಾನ ಮಾಡಿ. ಪೊಲೀಸ್ನರು ಇದ್ದಾರೆ ಪಾಪ, ಅವ್ರದ್ದೇನ್ರಿ ಇರುತ್ತೆ ಪೊಲೀಸ್ ಇಲಾಖೆದು, ನೀವು ಹೋಗಿ ಸಮಾಧಾನ ಮಾಡಿ ಅಂತ ಹೇಳಿಲ್ಲ ನಾನು? ನಾನು ಹಾಸನಲ್ಲಿದ್ದೀನಿ ಅಂತ ಹೇಳ್ತೀರಾ, ನಾನು ACF ಕಳಿಸಿದ್ದೀನಿ, ACF ನೋಡ್ತಾರೆ ಅಂತ ಹೇಳ್ತೀರಾ. ACF ಕಳಿಸಿದ್ರಾಗತ್ತಾ?
ACF on the way ಇತ್ತು ಸರ್ ನಂದು ಒಂದು.
ಏ ನೀನು ನೋಡು, ನನ್ನ ಹತ್ರ ನೇರವಾಗಿ ಮಾತಾಡಿರೋದು, ನಾನು ಸುಳ್ಳು ಹೇಳೋದಕ್ಕೆ ನನಗೇನು ಇದಾಗಿಲ್ಲ.
ನಾನು ಫೋನ್ ಮಾಡಲಿಲ್ಲ ಅಂದ್ರೆ ನೀವು ಬರ್ತಿದ್ರಾ?
ನಾನು ಬಂದೆ ಬರ್ತೀನಿ.
ಬರ್ತಿದ್ರೇನ್ರಿ? ನನಗೇನೋ ಮೀಟಿಂಗ್ ಇದೆ ಅಂತ ಹೇಳ್ತಾರೆ ನೋಡ್ರಿ. ಒಂದು ಸಾವಿಲ್ಲ ಆಗಿದೆ, ಇವ್ರಿಗೆ ಮೀಟಿಂಗ್ ಇದೆಯಂತೆ ನೋಡಿ.
ಬೆಲೆ
ನೋಡ್ರಪ್ಪ, ನಿಮಗೆ ಮೀಟಿಂಗ್
ಇಂಪಾರ್ಟೆಂಟ್ ಸರ್.
ತಾಯಿ ತಂಗಿಗಂಗಾಯಿದ್ರಿ, ಅವ್ರ ತಾಯಿ ತಂಗಿಗಂಗಾಯಿದ್ರಿ.
ಇಂಪಾರ್ಟೆಂಟು. ಏನಪ್ಪ, ನಿನ್ನ ಮೀಟಿಂಗ್ ಇದೆ ನಿನಗೆ.
ಮೀಟಿಂಗೇ ಇಂಪಾರ್ಟೆಂಟು.
ರಾತ್ರಿ ಒಂದು ಕೆಲಸ ಮಾಡು, ಇಲ್ಲಿ ಇದು ನೋಡ್ಕೊಂಡು ನೀನೇ ಇಲ್ಲಿರು, ಆನೆ ಬಂದರೆ ನೀನೇ ಪ್ರಸಾದ ತಗೊಳುವಂತೆ.
ಅವ್ರು ಸತ್ರ ಅವ್ರ ಮಕ್ಳಿಗೆ ಕೆಲಸ ಕೊಡ್ತಾರೆ ಸರ್, ನಾವು ಸತ್ರೆ ಯಾರು ಕೆಲಸ ಇಲ್ಲ.
ನೋಡಿ, ಎಷ್ಟು ಜನಕ್ಕೆಲ್ಲ ಎಷ್ಟು ಬೆಲೆ ಕೊಟ್ಟು ನಿಂತಾರೆ ನೋಡಿ. ಯಾರು ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಕಳು ನಮ್ಮನ್ನ ನಂಬಿರೋದು.
ಅವ್ರಿಗೆ ಬೆಲೆ ಕೊಡೋ ಎಷ್ಟು ಜನ ಸುಮ್ಮನೆ ನಿಂತಾರೆ ನೋಡಿ, ಅಷ್ಟೇ ನೋಡಿ ಸಾಕು.
ಅಧಿಕಾರಿಗಳು ಸತ್ರೆ ಅವ್ರ ಮಕ್ಳಿಗೆ ಕೆಲಸ ಕೊಡೋದು ಸರ್ಕಾರ, ನಾವು ಸತ್ರೆ ಯಾರು ಕೆಲಸ ಕೊಡೋರು?
ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಳಿಗೆ ಯಾರು ಅನ್ನ ಹಾಕೋರು?
ಆಯಿತು, ನಾನು ಬಿಟ್ಟು ಹೋಗ್ತೀನಿ. ಅನುಭವಿಸ್ತೀರಾ ನೀವು? ಅನುಭವಿಸ್ತೀರೇನ್ರಿ?
ನಮ್ಮ ಮಕ್ಕಳು ನಿಮ್ಮ ಮನೆ ಬಾಗಿಲು ಬರ್ತಾರ, ಯಾರು ಅಂತ ಗೊತ್ತಿಲ್ಲ ಅಂತೀರ ಆ ಟೈಮಲ್ಲಿ.
ಏನಾಗ್ತೀರಾ? ಕೇಸ್ ಹಾಕ್ತೀರಾ? ಏನು ಕೇಸ್ ಹಾಕ್ತೀರಾ? ಏನಾಗ್ತೀರಾ ಕೇಸ್ನ? ಏನು ನಿಮ್ಮ ವೈಯಕ್ತಿಕವಾಗಿ ಏನಾರು ಬಂದಿದ್ದಾರೆ ಅವರು? ಪಬ್ಲಿಕ್ಕಲ್ಲಿ ಇದಾಗಿರುತ್ತೆ, ದೊಂಬಿ ಕೇಸು, ಏನೂ ಆಗೋದಿಲ್ಲ. ನಿನ್ನ ಶರ್ಟ್ ಪ್ಯಾಂಟ್ ಬಿಚ್ಚುತ್ತಾರೆ, ಗೊತ್ತಿರಲಿ. Public is supreme. ಯಾವ ಕೋಡು ಇರಲ್ಲ ಅದರಲ್ಲಿ, ಯಾವ ಮಿನಿಸ್ಟರ್ ಇರಲ್ಲ, ಯಾವ ಚೀಫ್ ಮಿನಿಸ್ಟರ್ ಇರಲ್ಲ, ಪ್ರೈಮ್ ಮಿನಿಸ್ಟರ್ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಫಸ್ಟ್ ಬಂದು ಸಮನ್ವಯದಿಂದ ಇಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಅಧಿಕಾರ ಇದೆ ಅಂತ ದರ್ಪ ಮಾಡಬೇಡಿ. ಕಾಲಚಕ್ರ, ನಿಮ್ಮ ದರ್ಪ ನಿಮ್ಮ ನಾಲ್ಕು ಗೋಡೆ ಮಧ್ಯೆ ಇರುತ್ತೆ, ಅದು ಫೀಲ್ಡಿಗೆ ಬರಲೇಬೇಕು. ಅವಾಗ ಪಬ್ಲಿಕ್ ತೋರಿಸ್ತಾರೆ, ಗೊತ್ತಾಯ್ತಾ? ಹೇಳಿ, ಇವಾಗ ಏನು ಮಾಡ್ತೀರಾ ನೀವು ನೆಕ್ಸ್ಟ್? ಈಗ ಯಾವತ್ತು ಮೀಟಿಂಗ್ ಮಾಡ್ತೀರಾ, ಯಾವತ್ತು ಮಂತ್ರಿಗಳು ಕರೆಸ್ತೀರಾ, ಏನು ಮಾಡ್ತೀರಾ ಹೇಳಿ?
ಅದೇ ಸರ್,
ಪಬ್ಲಿಕ್ಕಿಗೆ ಅಶ್ಯೂರೆನ್ಸ್ ಮಾಡಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ
ನಾಳೆ ಬೆಳಗ್ಗೆ ಪಬ್ಲಿಕ್ ನನ್ನ ಹಿಡ್ಕೊಂತಾರೆ.
ರೆಕಾರ್ಡ್ ಮಾಡಿ ಕೇಳಿ ಯಾವಾಗ ಅಂತ ಸುಳ್ಳು ಹೇಳ್ತಾರೆ ಆಮೇಲೆ.
ಡೇ ಆಫ್ಟರ್ ಟುಮಾರೋ ತಾವು ಹೇಳಿದ್ರಲ್ಲ ಸರ್, ಆ ರೀತಿಯಲ್ಲಿ ಒಂದು ಪ್ರೀ ಮೀಟಿಂಗ್ ಮಾಡೋಣ. ಎಲ್ಲ ಪಾಯಿಂಟ್ಸ್ ಎಲ್ಲ ನಾವು ನೆಕ್ಸ್ಟು ಏನೇನು ಆಗಬೇಕೋ ಈ ಭೂಭಾಗಕ್ಕೆ ಅದೆಲ್ಲ ನಾವು ಮಾಡೋಣ ಸರ್. ಅದಾಗಿನ ಮೇಲೆ ಮಂತ್ರಿಗೆ ಮಾನ್ಯ ಫಾರೆಸ್ಟ್ ಮಿನಿಸ್ಟರ್ ಅವರು ಬರ್ತಾರೆ. 27th 28th ಆಗಿನ ಮೇಲೆ ಬರ್ತೀನಿ ಅಂತ ತಮಗೆ ಹೇಳಿದರು ಇಲ್ಲಿನೇ. ಅದಾಗಿನ ಮೇಲೆ ನಾವು ಆ ದಿವಸ ಮತ್ತೆ ಮೀಟಿಂಗ್ ಮಾಡಿ ಕಂಪ್ಲೀಟಾಗಿ long term strategies, short term strategies ಎಲ್ಲ ಮುಂದಕ್ಕೆ ಹೋಗೋಣ ಸರ್. ನಾವೇನು ವೆಯ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ. ತಾವು ಹೇಳ್ತಾ ಇದ್ರು ಟೈಮ್ ಬೌಂಡ್ನಲ್ಲಿನೇ ಮಾಡೋಣ, ಟೈಮ್
ಟೈಮ್ ಬೌಂಡಲ್ಲೇ.
ಈಗ ನೀವು.
ಬೌಂಡ್.